ಕರ್ನಾಟಕ ರಾಜ್ಯದಲ್ಲಿ ನಡೆಯುತ್ತಿರುವ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ 2025ರ ಚುನಾವಣೆಯಲ್ಲಿ ಈ ಬಾರಿ ಅಧ್ಯಕ್ಷ ಸ್ಥಾನದ ಅಭ್ಯರ್ಥಿ ಎಸ್ ರಘುನಾಥ್ ಹಾಗೂ ಅವರ ಬೆಂಬಲಿತ ರಾಜ್ಯದ ಜಿಲ್ಲಾ ಪ್ರತಿನಿಧಿ ಅಭ್ಯರ್ಥಿಗಳನ್ನು ನಮ್ಮ ಶುಕ್ಲ ಯಜುರ್ವೇದೀಯ ಕಣ್ವ ಬಂಧುಗಳು ಬೆಂಬಲಿಸಬೇಕು ಹಾಗೂ ಕೋಲಾರ ಜಿಲ್ಲಾ ಪ್ರತಿನಿಧಿ ಅಭ್ಯರ್ಥಿ ಆನಂದಮೂರ್ತಿ ಕೆಎನ್ ಅವರನ್ನ ಬೆಂಬಲಿಸಿ ಅವರುಗಳನ್ನು ಅಖಂಡ ಜಯಶೀಲರನ್ನಾಗಿ ಮಾಡಲು ತಾವೆಲ್ಲರೂ ಅವರಿಗೆ ಬೆಂಬಲ ವ್ಯಕ್ತಪಡಿಸಿ ತಪ್ಪದೆ ಮತದಾನ ಮಾಡಬೇಕು ಎಂದು ಕಣ್ವ ಮಠಾಧೀಶರು ಯಲಹಂಕದ ಕಣ್ವ ಮಠದಲ್ಲಿ ಶ್ರೀ ವಿದ್ಯಾ ಕಣ್ವ ವಿರಾಜತೀರ್ಥ ಶ್ರೀಪಾದಂಗಳವರು ಆಶೀರ್ವಚನ ನೀಡಿ ಅನುಗ್ರಹ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ಬೆಂಗಳೂರು ಚಾಮರಾಜಪೇಟೆಯ ಶ್ರೀ ಯಜ್ಞವಲ್ಕ ಆಶ್ರಮದ ಪ್ರಧಾನ ಕಾರ್ಯದರ್ಶಿ ಎಲ್ ಪುರುಷೋತ್ತಮ್, ರಘುನಾಥ್ ಬೆಂಬಲಿತ ಕೋಲಾರ ಜಿಲ್ಲಾ ಪ್ರತಿನಿಧಿ ಅಭ್ಯರ್ಥಿ ಆನಂದಮೂರ್ತಿ ಕೆಎನ್, ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಶುಕ್ಲ ಯಜುರ್ವೇದೀಯ ಮಹಾಸಭಾದ ಕಾರ್ಯಾಧ್ಯಕ್ಷರು ಟೇಕಲ್ ಲಕ್ಷ್ಮೀಶ, ಉಪಾಧ್ಯಕ್ಷ ವೆಂಕಟಸುಬ್ಬನ್, ಒಲಿಚಿಕ್ಕಮ್ಮ ಮಹಾಸಭಾದ ವೈಎಸ್ ಕೃಷ್ಣಮೂರ್ತಿ, ಬೆಂಗಳೂರು ಚಾಮರಾಜಪೇಟೆಯ ಯಜ್ಞವಲ್ಕ ಆಶ್ರಮದ ಜಂಟಿ ಕಾರ್ಯದರ್ಶಿ ವಿ ಬದ್ರಿನಾಥ್ ಇನ್ನು ಮುಂತಾದವರು ಉಪಸ್ಥಿತರಿದ್ದರು.
ನಾವು ಈ ದಿವಸ ಯಲಹಂಕ ಕಣ್ವ ಮಠ ಶುಕ್ಲ ಯಜುರ್ವೇದಿಗಳು, ಕಣ್ವ ಶಾಖೆಯರು ಅವರದ್ದೇ ಆದ ಶಾಖಾ ಮಠ ಯಲಹಂಕದಲ್ಲಿ ನಿತ್ಯ ನೈಮಿತ್ತಿಕ ಅನುಷ್ಠಾನಗಳೊಂದಿಗೆ, ಸಂತಾನ ಪೂಜೆಯೊಂದಿಗೆ ನಾವು ಇಲ್ಲಿ ವಾಸ ಮಾಡಿಕೊಂಡಿದ್ದೇವೆ. ಈ ದಿವಸ ನಮ್ಮ ಶುಕ್ಲ ಯಜುರ್ವೇದಿಗಳು, ಕಣ್ವ ಶಾಖೆಯರು, ಕಣ್ವ ಮಠೀಯರೇ ಆದ ಅನೇಕ ಶಿಷ್ಯರು ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ಇಡೀ ನಮ್ಮ ಕರ್ನಾಟಕದಲ್ಲಿ ಎಲ್ಲೆಲ್ಲಿ ಶುಕ್ಲ ಯಜುರ್ವೇದಿಗಳಿದ್ದರೋ ಅಲ್ಲೆಲ್ಲ ಕಣ್ವ ಮಠದ ಶಿಷ್ಯರೆಂದು ನಾವು ಭಾವಿಸಿದ್ದೇವೆ. ಹಾಗಾಗಿ ನಾವು ಇವತ್ತಿನ ದಿವಸ ನಮ್ಮ ಶುಕ್ಲ ಯಜುರ್ವೇದಿಗಳು ಸಾಮಾನ್ಯರಲ್ಲ, ಸಾಮಾನ್ಯರಾಗಿ ಯಾವ ಸಭೆಗೂ ಹೋಗಲ್ಲ, ವಿಶೇಷ ಸ್ವಾಮಿಗಳಾಗೇ ಹೋಗ್ತೇವೆ. ಆ ಒಂದು ಮಹಾಸಭೆಯಲ್ಲಿ ನಮ್ಮನ್ನು ಸಾಮಾನ್ಯ ಜನ ಅಂತ ಪರಿಗಣನೆ ಮಾಡಿರ್ತಕ್ಕಂಥವ್ರು ಇವತ್ತಿನ ದಿವಸ ನಮ್ಮ ವಿರುದ್ಧವಾಗಿ ಅವರು ಎಲೆಕ್ಷನ್ ನಿಂತಿದ್ದಾರೆ. ನಮ್ಮ ಶಾಖಾ ಬಂದವರು ಎಲ್ಲರೂ ಕೂಡ ನಾವು ಸಾಮಾನ್ಯರಲ್ಲ, ವಿಶೇಷವಾಗಿದ್ದೇವೆ. ವಿಶೇಷ ಮಠ, ವಿಶೇಷ ಶುಕ್ಲ ಯಜುರ್ವೇದಿಗಳು. ಶುಕ್ಲ ಯಜುರ್ವೇದಿಗಳಿಗೆ ಇಡೀ ನಮ್ಮ ಕರ್ನಾಟಕದಲ್ಲಲ್ಲ, ಭಾರತ ದೇಶದಲ್ಲೇ ಮಾನ್ಯತೆ ಇದೆ. ಆ ಮಾನ್ಯತೆ ಇರತಕ್ಕಂಥದ್ದನ್ನು ಸರಿಯಾಗಿ ಅರ್ಥ ಮಾಡಿಕೊಂಡು ನಾವೆಲ್ಲ ಶುಕ್ಲ ಯಜುರ್ವೇದಿಗಳು ಕೂಡ ರಘುನಾಥ್ ಅವರಿಗೆ ಹಾಕಿ ಗೆಲ್ಲುವಂಥ ಕೆಲಸ ಮಾಡಿದಾಗ ಮಾತ್ರ ನಾವು ಸಮಾಜದಲ್ಲಿ ಒಂದು ಶುಕ್ಲ ಯಜುರ್ವೇದಿಗಳನ್ನು ಹಂಚಿಕೊಂಡು ಎಲ್ಲ ಕಡೆಯೂ ಕೂಡ ನಾವು ಘನತೆ, ಗೌರವ, ಗಾಂಭೀರ್ಯ ಕಾಪಾಡಲಿಕ್ಕೆ ಸಾಧ್ಯತೆ ಉಂಟು. ಇದೇ ಸಮಯದಲ್ಲಿ ಕೋಲಾರ ಜಿಲ್ಲೆಯಲ್ಲಿ ಕೂಡ ಆನಂದಮೂರ್ತಿಯವರು ಜಿಲ್ಲಾ ಪ್ರತಿನಿಧಿಯಾಗಿ ರಘುನಾಥನಿಗೆ ಬೆಂಬಲಿಗರಾಗಿ ನಿಂತಿದ್ದಾರೆ. ಅಲ್ಲಿ ಮಾತ್ರ ಅಲ್ಲ, ಇಡೀ ನಮ್ಮ ಕರ್ನಾಟಕದಲ್ಲಿ ಬಾಗಲಕೋಟೆ, ಬಿಜಾಪುರ, ರಾಯಚೂರು ಎಲ್ಲ ಭಾಗದಲ್ಲಿ ಕೂಡ ನಾವು ತಿಳಿಸ್ತಕ್ಕಂಥದ್ದು ಏನಂದರೆ, ಯತ್ರ ಯತ್ರ ಶುಕ್ಲ ಯಜುರ್ವೇದಿನಃ ತತ್ರ ತತ್ರ ಕಣ್ವಮಠೀಯ.
ಅಂತ ನಾವು ಈ ಥರ ತಿಳಿದಿದ್ದೇವೆ. ಆದ್ದರಿಂದ ಎಲ್ಲಿ ಎಲ್ಲಿ ಶುಕ್ಲ ಯಜುರ್ವೇದಿಗಳಿದ್ದರೋ ಅಲ್ಲೆಲ್ಲ ಕಣ್ವ ಮಠದ ಶಿಷ್ಯರೆಂದು ನಾವು ಭಾವಿಸಿದ್ದೇವೆ. ಆದ್ದರಿಂದ ಇವತ್ತಿನ ದಿವಸ ನಮ್ಮ ಶಿಷ್ಯರಿಗೆಲ್ಲ ನಾವು ಈ ಸಂದೇಶ ಕೊಡ್ತಾ ಇದ್ದೇವೆ. ಈ ಸಂದೇಶದ ಮೂಲಕ ತಾವೆಲ್ಲರೂ ಕೂಡ ಈ ಸುಸಂದರ್ಭವನ್ನು ನಮ್ಮ ರಘುನಾಥ್ ಅವರಿಗೆ ಒದಗಿಸಿಕೊಡಬೇಕು. ಯಾಕೆಂದರೆ 5 ವರ್ಷದವರೆಗೂ ನಾವು ಇದನ್ನು ಅನುಭವಿಸಬೇಕಾಗ್ತದೆ. ನಾವು ಏನಾದರೂ ತಪ್ಪು ಮಾಹಿತಿ ತಗೊಂಡ್ರೆ ನಾವು 5 ವರ್ಷದವರೆಗೂ ಕಷ್ಟ ಅನುಭವಿಸಬಾರ್ದು. ಎಲ್ಲ ರೀತಿಯ ಬ್ರಾಹ್ಮಣರಿಗೆ ಸಹಕಾರ ಆಗಬೇಕು. ಅವರ ಒಂದು ಸಹಕಾರ ಬ್ರಾಹ್ಮಣ ಸಮಾಜಕ್ಕೆ ಸಿಗಬೇಕು. ಅವರ ಹಿನ್ನೆಲೆ ಅನೇಕ ರೀತಿಯ ಅವರು ಏನೇನು ಕೊರೋನಾದಲ್ಲಾಗಲಿ ಮತ್ತು ಬ್ರಾಹ್ಮಣರಿಗಾಗಲಿ ಈ ಬ್ಯಾಂಕಿನ ವಿಷಯದಲ್ಲಿ ಆಗಲಿ ಅಲ್ಲಿ ಅನಾಹುತ ಆದವರು ಕೂಡ ಎಷ್ಟೋ ಜನರಿಗೆ ಅವರು ಸಹಾಯ ಮಾಡಿರ್ತಕ್ಕಂಥದ್ದನ್ನು ನಾವು ಮೊಬೈಲ್ ಮೂಲಕ ಮತ್ತು ಎಲ್ಲ ರೀತಿಯಿಂದ ಮಾಹಿತಿ ಪಡೆದಿದ್ದೇವೆ. ಆದ್ದರಿಂದ ಆ ಮಾಹಿತಿ ಪಡೆದು ನಾವೆಲ್ಲವೂ ಬೆಂಬಲ ಕೊಡ್ತಾ ಇದ್ದೇವೆ. ಶುಕ್ಲ ಯಜುರ್ವೇದಿಗಳಿಗೆ ಅವರು ಸಾಕಷ್ಟು ಅವರು ಬೇಕಾದವರಾಗಿದ್ದಾರೆ, ಅನುಭವಿಗಳಿದ್ದಾರೆ. ಆದ್ದರಿಂದ ನಮ್ಮ ಎಲ್ಲ ಡಿಸ್ಟಿಕ್ನ ಏನು ಒಂದು ಪ್ರತಿನಿಧಿಗಳು ನಿಂತಿದ್ದಾರಲ್ಲ, ಆ ಪ್ರತಿನಿಧಿಗಳನ್ನು ಆಯ್ಕೆ ಮಾಡಿದರೆ ಎಸ್ ರಘುನಾಥ್ ಅವ್ರನ್ನ ಆಯ್ಕೆ ಮಾಡಿದಂಗೆ. ಬೆಂಗಳೂರಿನವರು ಕೂಡ ಮೀನಾಮೇಷ ಮಾಡದೇನೆ ಮನಸಾರ ಭಕ್ತಿಪೂರ್ವಕ ನಾವು ಶುಕ್ಲ ಯಜುರ್ವೇದಿಗಳಂತ ಹೆಮ್ಮೆಯಿಂದ, ಕಣ್ವ ಮಠದವರು ಶುಕ್ಲ ಯಜುರ್ವೇದ ಕಣ್ವ ಶಾಖೆಯಂತ ಹೆಮ್ಮೆಯಿಂದ ರಘುನಾಥ್ ಅವರಿಗೆ ಓಟ್ ಹಾಕುವುದರ ಮೂಲಕ ಅವರನ್ನು ಗೆಲ್ಲಿಸಿ ಇಡೀ ನಮ್ಮ ಬ್ರಾಹ್ಮಣ ಸಮಾಜದ ಅಧ್ಯಕ್ಷರನ್ನು ಮಾಡಿ, ಬ್ರಾಹ್ಮಣ ಸಮಾಜದ ಮುಖಂಡರನ್ನಾಗಿ ಮಾಡಿ ಗೆಲ್ಲಿಸಿ ನಾವೆಲ್ಲರೂ ಕೂಡ ಅವರಿಂದ ಅನೇಕ ರೀತಿಯ ಸಮಾಜ ಕಾರ್ಯಗಳನ್ನು ಉಪಯೋಗಿಸಲಿಕ್ಕೆ, ಅನೇಕ ರೀತಿಯ ಬ್ರಾಹ್ಮಣರಿಗೆ ಸಹಾಯ ಆಗುವಂಥ ಕೆಲಸ ಮುಂದುವರಿಸಿಕೊಂಡು ಹೋಗಲಿಕ್ಕೆ ಅವರಿಗೆ ಅನುಕೂಲ ಮಾಡಿಕೊಟ್ರೆ ನಾವೆಲ್ಲವೂ ಕೂಡ ಅವರಿಂದ ಅನುಕೂಲ ತಗೊಳ್ಳಿಕ್ಕೆ ಸಾಧ್ಯತೆ ಉಂಟು. ಇದೆಲ್ಲರೂ ಕೂಡ ಶುಕ್ಲ ಯಜುರ್ವೇದಿಗಳಿಗೆ ನಾವು ಇಡೀ ಸಂದೇಶ ಕೊಟ್ಟು ಅವರನ್ನು ಗೆಲ್ಲಿಸುವಂಥ ಕಾರ್ಯ ಮಾಡಬೇಕಾಗಿದೆ. ಇದೆಲ್ಲರೂ ಮನವರಿಕೆ ಮಾಡಿಕೊಂಡು ಏನೇನು ನಡೆದಿದೆ ಎಂಬುದು ನಾವು ಹೇಳಬೇಕಾಗಿಲ್ಲ. ಮೊಬೈಲಲ್ಲಿ ಸುಮಾರು ಸಲ ಬಂದಿದೆ ನಮಗೆ ಆಗಿರ್ತಕ್ಕಂಥ ತೊಂದರೆಗಳು. ಈ ತೊಂದರೆಗಳು ಮತ್ತೆ ಬರಬಾರ್ದು. ಇಲ್ಲಿಗೆ 5 ವರ್ಷ ಅನುಭವಿಸಬೇಕಾಗ್ತದೆ, ಹುಷಾರಾಗಿರಿ. ಈಗ ಏನಾದರೂ ನಾವು ಶುಕ್ಲ ಯಜುರ್ವೇದ ಕಣ್ವ ಮಠದವರು ಕಣ್ವ ಶಾಖೆಯವರು ಸ್ವಲ್ಪ ಮಾರಿದರೆ 5 ವರ್ಷದವರೆಗೂ ನಾವು ಚೆನ್ನಾಗಿರಬೇಕು ಅಂದರೆ ರಘುನಾಥ್ ಅವರನ್ನು ಗೆಲ್ಲಿಸಿ ಕೂಡಿಸಿದ್ರೆ ಮಾತ್ರ, ಮಂಡಲದ ಅಧ್ಯಕ್ಷರಾದರೆ ಮಾತ್ರ ನಾವೆಲ್ಲರೂ ಸುರಕ್ಷಿತವಾಗಿರ್ತೇವೆ, ಇಡೀ ಬ್ರಾಹ್ಮಣ ಸಮಾಜವು ಕೂಡ ಸುರಕ್ಷಿತವಾಗಿರುತ್ತೆ ಅಂತ ಹೇಳ್ತಾ ಈ ಎರಡು ಮಾತುಗಳನ್ನು ವಿಠ್ಠಲ ಕೃಷ್ಣನ ಮೂಲಕ, ಮಾಧವ ತೀರ್ಥರ ಮೂಲಕ ನಿಮಗೆಲ್ಲರಿಗೂ ಅನುಗ್ರಹ ಆಗಲಿ ಅಂತ ಹೇಳ್ತಾ ಭಗವಂತನಿಗೆ ಸಮರ್ಪಣೆ ಮಾಡಿ ಶ್ರೀಕೃಷ್ಣ ಅರ್ಪಣ.